SELCO Solar Light Private Limited ವತಿಯಿಂದ ಸೌರಶಕ್ತಿಯ ಅನ್ವಯಿಕಗಳ ಕುರಿತ ವಿಚಾರ ಸಂಕಿರಣ ಏರ್ಪಡಿಸಲಾಗಿತ್ತು. ಬೆಂಗಳೂರಿನ ಸೌತ್ ಎಂಡ್ ಸರ್ಕಲ್ನಿರುವಂಥ ಲಾ ಮಾರ್ವೆಲ್ಲಾ ಹೋಟೆಲ್ನಲ್ಲಿ ಕಾರ್ಯಕ್ರಮ ನಡೆಯಿತು. ಇತ್ತೀಚಿನ ದಿನಗಳಲ್ಲಿ ವ್ಯಾಪಕವಾಗಿ ಬೆಳೀತಾ ಇರುವಂಥ ಸೌರಶಕ್ತಿ ಆಧಾರಿತ ತಾಂತ್ರಿಕ ಬೆಳವಣಿಗೆಗಳು ಮತ್ತು ಅನ್ವಯಿಕಗಳ
ಸಂಸ್ಥೆಯ
Degree in design from Srishti School of Art, Design and Technology in Bangalore, and a Master of Science in Integrated Design and
ಕುರಿತ ವಿಚಾರ ವಿನಿಮಯ ಇದಾಗಿತ್ತು. ಮುಂದಿನ ದಿನಗಳಲ್ಲಿ ಜನರಿಗೆ ಆಗುವಂಥ ಅನುಕೂಲಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಇದೇ ವೇಳೆ ಈ ಹಿಂದೆ ದೀಪದ ಬೆಳಕಲ್ಲಿ ಕಾಲ ಕಳೆದ ದಿನಗಳನ್ನೂ ಕೂಡ ಮೆಲುಕು ಹಾಕಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ವಿವಿಧ ವಲಯದ ಹೊಸ ಉದ್ಯಮಿಗಳು ಹಾಗೂ ಸರ್ಕಾರೇತರ ಸಂಸ್ಥೆಗಳು ಮತ್ತು ಬ್ಯಾಂಕ್ ಹಾಗೂ ಫೈನಾನ್ಸ್ ಸಂಸ್ಥೆಗಳ ಪ್ರತಿನಿಧಿಗಳು ಸೇರಿ ಹಲವರು ಭಾಗಿಯಾಗಿದ್ದರು.
ಬಂಧುಗಳೇ, ಸೆಲ್ಕೋ ಒಂದು ಸಾಮಾಜಿಕ ಉದ್ಯಮವಾಗಿದ್ದು ಕಳೆದ 28 ವರ್ಷಗಳಿಂದ ಗ್ರಾಮೀಣ ಭಾಗದ ಜನರ ಸಮಗ್ರ ಅಭಿವೃದ್ಧಿಗಾಗಿ ಪರಿಹಾರಗಳನ್ನು ನೀಡ್ತಾ ಬಡತನ ನಿರ್ಮೂಲನೆಗೆ ತನ್ನದೇ ಆಗಿರ್ತಕ್ಕಂತಹ ಕೊಡುಗೆಯನ್ನು ನೀಡ್ತಾ ಬಂದಿದೆ. ಬೆಂಗಳೂರಿನಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿರತಕ್ಕಂತಹ ಸೆಲ್ಕೋ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು, ಮಹಾರಾಷ್ಟ್ರ, ಬಿಹಾರ್ ಹೀಗೆ 7ಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಸುಮಾರು 65 ಶಕ್ತಿ ಕೇಂದ್ರಗಳ ಮೂಲಕ ಪರಿಹಾರವನ್ನು ನೀಡ್ತಾ ಬಂದಿದೆ. ಹವಾಮಾನ ವೈಪರೀತ್ಯ, ಅಸಮಾನತೆ, ಇಂಧನ, ಶಿಕ್ಷಣ, ಜೀವನೋಪಾಯ, ಆರೋಗ್ಯ ಮತ್ತು ಗ್ರಾಮೀಣಾಭಿವೃದ್ಧಿಗೆ ಪೂರಕವಾದಂತಹ ಮೂಲಭೂತ ಸೌಲಭ್ಯವನ್ನು ಸೆಲ್ಕೋ ಒದಗಿಸಿಕೊಡ್ತಾ ಬಂದಿದೆ. ಸುಮಾರು 6,80,000ಕ್ಕೂ ಹೆಚ್ಚು ಮನೆಗಳಿಗೆ ಸೌರಶಕ್ತಿಯನ್ನು ಒದಗಿಸಿರುವ ಸಂಸ್ಥೆ ಅಂಗನವಾಡಿ, ಶಾಲೆಗಳು.
Firstly, let me start by thanking Sanhita and the team of Selco India for having organized this. And as she said rightly in the beginning, I think this could not be in a more appropriate time. Appropriate because we've just finished the COP28, and at the COP28, I think other than for officially stating the inevitable or the reality, people have sort of identified renewable energy as
I'm not an expert in the energy sector, and I really do not know much about the energy sector. But I have worked in the development sector, and so I have some insights about the development sector, which we can use in our work in future.
REC is a Maharatna PSU under the Ministry of Power, Government of India, focusing on financing and development of all verticals of power sector, be it generation, transmission, distribution, and renewable energy. Pan India for our 5 decades and is recognized by RBI as infrastructure non-banking finance company and is committed to promote new resources like electric vehicles, battery storage, green hydrogen and ammonia, etc.